ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ನಾನು ಮತ್ತು ನಮ್ಮ ಮನೆಯವರು ಇವತ್ತು ನಮ್ಮ ಅಮ್ಮನ ಮನೆ ತೋರಿಸುವ ಅಂತೇಳಿ ಅಮ್ಮನ ಮನೆಗೆ ಬಂತು. ಇದು ಅಮ್ಮನ ಮನೆದು ಫ್ರಂಟ್. ನಂದು ಅಣ್ಣ ಅತ್ತಿಗೆ ಅಲ್ಲಿ ನಿಂತಿದ್ರು, ಹಾಗೆ ಅವ್ರ ಹತ್ರ ಮಾತಾಡ್ತಾ ಇತ್ತೆ, ಎಂಥದ್ದು ವಿಷಯ ಹೇಳ್ಕೊಂಡು ನಗಾಡ್ತಾ ಇತ್ತು ನಾವು. ಇದು ಅಣ್ಣಂದು ಕಾರು. ಆಮೇಲೆ ಅದಕ್ಕೂ ಸುಮಾರು ವರ್ಷ ಆಯಿತು ಈಗ. ಈಗ ಇದು ಜಿಮ್ಮಿ ಅಂತೇಳಿ ನಾಯಿ ಒಂದಿತ್ತು, ಎರಡು ನಾಯಿ ಇದ್ದಿತ್ತು, ಅದರಲ್ಲಿ ಒಂದು ಸತ್ತೋಯ್ತು. ಮತ್ತು ಅದೇ ನಿಮಗೆ ತೋರಿಸುವ ಅಂತ ಹೇಳಿ ಅಂದ್ಕೊಂಡೆ, ಯಾಕಂದರೆ ಇದು ಕಟ್ಟಿ ಸಾಧಾರಣ 60 ವರ್ಷ ಆಗಿರ್ಬೋದು, ಅಷ್ಟು ಹಿಂದಿದ್ದು ಮನೆ ಇದು. ಈಗೆಲ್ಲ ಮಳೆಗಾಲ ಅಲ್ಲ, ತುಂಬ ಒಂಥರ ಹರಡ್ಕಂಡು ಥರ ಆಗಿತ್ತು ಒಂಥರ ನೋಡುವಾಗ. ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಇದು ಸರಿ ಇರುತ್ತೆ.
ಇದು ನಾವು ತುಂಬ ವರ್ಷಗಳಿಂದ ಪೂಜೆ ಮಾಡ್ಕೊಂಡು ಬರ್ತಿರುವ ಯಕ್ಷಿ. ಇದು ಯಕ್ಷಿಗೆ ಒಂದು ಸಣ್ಣ ಗುಡಿ ಥರ ಮಾಡಿ ಅದಕ್ಕೆ ಪೂಜೆ ಮಾಡ್ತಾಯಿದ್ರು. ಅದಕ್ಕೆ ಇನ್ನೆಲ್ಲ ಕಂಪೌಂಡ್ ಗಿಂಪೌಂಡ್ ಎಲ್ಲ ಮಾಡಲಿಕ್ಕಿತ್ತು. ಹಾಗಾಗಿ ಈಗ ಎದುರು ಬದಿ, ಈಗ ಮನೆ ಎದುರು ಬದಿ ಇದೆಲ್ಲ ನೋಡಿ ಈ ಥರ ಇತ್ತು ಮನೆ ಎದುರುಗಡೆ. ಅದೇ ಎಷ್ಟೋ ವರ್ಷ ಆಯ್ತು ಇದಕ್ಕೆ, 60 ವರ್ಷ ಆಯ್ತು ಇದಕ್ಕೆ. ಆದರೆ ಇನ್ನೂ ಸಹ ಒಂಥರ ಗಟ್ಟಿ ಮುಟ್ಟಾಗಿ ಉಂಟು. ಇದೆಲ್ಲ ಕ್ರೋಟನ್ ಗಿಡ ಎಲ್ಲ ಪಾಟಿಗೆ ಹಾಕಿ ಎರಡನೇ ಅಣ್ಣ ತಂದು ಇಲ್ಲಿ ಇಟ್ಟಿದ್ದ, ಅದನ್ನು ತೋರಿಸ್ತಾ ಇದ್ರು ಇವರು. ಆಮೇಲೆ ಇದು ಈಚೆ ಲೆಫ್ಟ್ ರೈಟ್ ಸೈಡ್, ಮನೆದು ರೈಟ್ ಸೈಡಿಗೆ ಈ ಥರ ಇದೆ. ಆಮೇಲೆ ಅಲ್ಲಿಂದಲೂ ಹಿಂದ್ಗಡೆ ಹೋಗ್ಬೋದು. ಇದೀಗ ಮನೆ ಒಳಗೆ ಎಂಟ್ರಾಗೋದು ನೋಡಿ, ನಾನಿದ್ದೆ. ಆಮೇಲೆ ಇದು ಎದುರುಗಡೆ ಒಂದು ಸಣ್ಣ ಹಾಲ್ ಥರ ಇತ್ತು. ಅದು ಅಂದರೆ ಬಂದವರೆಲ್ಲ ಕೂತ್ಕೊಂಡು ಮಾತಾಡಲಿಕ್ಕೆಲ್ಲ ಇರುವಂಥ ಕೋಣೆ ಅದು. ಮೊದಲೆಲ್ಲ ಹಾಗೆ ಅಲ್ಲ, ಫಸ್ಟಿಗೆ ಯಾರಾದರೂ ಬಂದರೆ ಅವರಿಗೆ ಕೂತ್ಕೊಳಿಸಿ ಮಾತಾಡ್ಸೋಕ್ಕೆಲ್ಲ ಒಂದು ರೂಮ್ ಇರ್ತದಲ್ಲ, ಆ ಥರ. ಇದು ನಮ್ಮ ಎಲ್ಲ ಫೋಟೋಗಳು ಮೊದಲಿನ ಮನೆಯಲ್ಲೆಲ್ಲ ಹಾಗೆ ಅಲ್ಲ, ನಿಮ್ಗೆ ಗೊತ್ತಿರ್ಬೋದು, ಹಿಂದಿನ ಕಾಲದ ಮನೆಯಲ್ಲಿ ಫೋಟೋಗಳೇ ಜಾಸ್ತಿ. ಇದೀಗ ನಮ್ಮದು ಫ್ಯಾಮಿಲಿ ಫೋಟೋ, ಅಮ್ಮ ಅಪ್ಪ ನಾನು ಅಣ್ಣಂದರು, ಆಮೇಲೆ ನಮ್ಮದು ಅಜ್ಜಿ ಅಪ್ಪಯ್ಯನ ಅಮ್ಮ. ಆಮೇಲೆ ಇದು ಸಿಂಚನ ಅಂತಿದ್ಲಲ್ಲ, ಅವಳಿಗೆ ಮೇಕಪ್ ಮಾಡಿದ್ದು ನಾನೇ ಆ ದಿವಸ ಅವಳದ್ದು. ಆಮೇಲೆ ಇದು ನಂದು ಅಣ್ಣಂದ್ರಿಬ್ಬರು ಮತ್ತು ನಂದು ಚಿಕ್ಕಮ್ಮ ಅವಳದ್ದು ಫೋಟೋ, ಮತ್ತು ನಮ್ಮ ಅಪ್ಪಯ್ಯಂದು ತಂಗಿದು ಫ್ಯಾಮಿಲಿ ಅದು. ಇದು ನಂದು ಅತ್ತಿಗೆ, ಎರಡನೇ ಅತ್ತಿಗೆ, ಅವಳು ಇಲ್ಲ ಈಗ. ಆಮೇಲೆ ಅದೇ ಮೊದಲಿನವರು ನೋಡಿ ಈ ಥರ ಎಲ್ಲ ಫೋಟೋ ಒಂದು ಹಾಕಿ ಇಡೋದು, ಗೋಡೆ ತುಂಬ ಫೋಟೋ ಹಾಕಿರ್ತಾರೆ. ಆ ಥರನೇ ಅದೇ ಇದು ನಮ್ಮ ಅಪ್ಪಯ್ಯ ಎಲ್ಲ ಆವಾಗೆಲ್ಲ ಇರುವಾಗ ಕೆಲವುದೆಲ್ಲ ಫೋಟೋ ಎಲ್ಲ ಹಾಕಿಟ್ಟಿದ್ರು. ಕೆಲವುದೆಲ್ಲ ಪ್ರಶಸ್ತಿ ಪತ್ರನೂ ಅದಕ್ಕೆ ಫ್ರೇಮೆಲ್ಲ ಹಾಕಿ ಆ ಥರನೂ ಮಾಡಿಟ್ರು. ಈ ಸ್ಟ್ಯಾಂಡಿಗೆ ಉಂಟಲ್ಲ ಎಷ್ಟೋ ವರ್ಷ ಆಯಿತು. ಆಮೇಲೆ ಇದು ಸಿಂಚನ ಮತ್ತು ಅವಳದ್ದು ಗಂಡಂದು ಎಂಗೇಜ್ಮೆಂಟ್ ಟೈಮ್ ಇದ್ದದ್ದು.
ಇದು ಅದೇ ಅಮ್ಮಂದು ಪ್ರಶಸ್ತಿ ಪತ್ರ, ಹೋಮಿಯೋಪತಿ ಡಾಕ್ಟ್ರ್ ಅಮ್ಮ, ಟೀಚರ್ಸ್ ಟ್ರೈನಿಂಗು ಆಗಿದ್ದಿತ್ತು ಅವರದ್ದು. ಇದು ಶ್ರೀಧರ್ ಸ್ವಾಮಿ ಮತ್ತು ವೀರೇಂದ್ರ ಹೆಗ್ಡೆರಿಗೆ ಅಪ್ಪಯ್ಯ ಮಾಲೆ ಹಾಕುದು ಅದೆಲ್ಲ ಇತ್ತದು ಫೋಟೋ ಎಲ್ಲ. ಅದಕ್ಕೆಲ್ಲ ಫ್ರೇಮ್ ಹಾಕಿಸಿ ಇಟ್ಟಿದ್ರು ಮೊದಲಿಂದನೂ ಹಾಗೆ. ಮತ್ತು ಈ ಸೀನರಿಗಳಿಗೂ ಸಹ ಅವರು ಫ್ರೇಮ್ ಹಾಕಿಸಿ ಇಡುದು ನಮ್ಮ ಅಪ್ಪಯ್ಯ ಹತ್ರ. ಅದು ಒಂದೇ ಕೊಳ್ಳಿ ನೋಡಿ, ಒಂಚೂರು ಹಾಳಾಗಲಿಲ್ಲ ಆವಾಗದೆಲ್ಲ. ಇದು ನಮ್ಮದು ಅಜ್ಜಿ ಮನೆ, ಅಂದರೆ ಅಮ್ಮನ ಅಮ್ಮನ ಮನೆದು ಫ್ಯಾಮಿಲಿದು ಫೋಟೋ. ಇದು ನಮ್ಮ ಅಮ್ಮ ಟೀಚರ್ಸ್ ಟ್ರೈನಿಂಗ್ ಇದು ಫೋಟೋ ಅಂತೆ. ಆಮೇಲೆ ಅದೇ ಅಮ್ಮ ತೀರಿ ಹೋದ ಮೇಲೆ ಇದು ಫೋಟೋ ಒಂದು ಇಲ್ಲಿ ಎದುರುಗಡೆ ಇಟ್ಟಿದ್ರು ನಮ್ಮ ಅಪ್ಪಯ್ಯ. ಇದು ಅವ್ರು ಹೆಂಗಿರುವಾಗದ್ದು ಫೋಟೋ ಇತ್ತದು. ಅಲ್ಲಿ ಒಳಗೆ ರೂಮಲ್ಲಿ ಬೇರೆ ಫೋಟೋ ಇತ್ತಲ್ಲಿ. ಇದೀಗ ಒಂದು ಸೋಫಾ, ಎರಡು ಸೋಫಾ ಇತ್ತು ಎದುರುಗಡೆ. ಇದು ಜಗಲಿ ಥರ ಮಾಡಿ ಇಟ್ಕೊಂಡಿದ್ರು ಮೊದಲಿನವರೆಲ್ಲ ಹಾಗೆ ಅಲ್ಲ.
ಅಲ್ಲಿ ಸಂಡಿಗೆ ಒಣಸಿದ್ಲು ಅವಳು, ಅಕ್ಕಿ ಮತ್ತು ಸಂಡಿಗೆ.
ಇದೆಲ್ಲ ಮೊಮೆಂಟೋಗಳು, ಅದನ್ನು ಜೋಡಿಸಿಟ್ಟದ್ದು. ಜಿಮ್ಮಿ ಇದು. ಅದಿದೆ ನಾ ಆಗ ಹೇಳಿದ್ನಲ್ಲ, ಇನ್ನೊಂದು ನಾಯಿ ಇದ್ದಿತ್ತದು ಸತ್ತೋಯ್ತು, ಇದೊಂದು ಇತ್ತೀಗ. ಇದೇ ಹಾಲಲ್ಲಿ ಒಂದು ಸೈಡಿಗೆ ಒಂದು ರೂಮ್ ಉಂಟು. ಅಲ್ಲಿ ನಂದು ಅವಳು ಅದೇ ಸಿಂಚನ ಅಂತ ಹೇಳಿಲ್ವ, ಅವಳು ಸ್ವಲ್ಪ ಮೇಕಪ್ ರೂಮ್ ಅಂತೇಳಿ ಮಾಡ್ಕೊಂಡಿದ್ಲು. ಅಂದರೆ ಅವಳು ಬ್ಯೂಟಿಷಿಯನ್ ಅಲ್ಲ, ಇದು ಬ್ರೈಡಿಗೆಲ್ಲ ಮೇಕಪ್ ಮಾಡೋದು ಎಲ್ಲ ಬಂದರೆ ಎಲ್ಲ ಇಲ್ಲಿ ಮಾಡ್ತಾಳೆ ಅವಳು. ಅದಕ್ಕೆ ಆ ರೂಮನ್ನು ಈ ಥರ ಮಾಡಿಟ್ಕೊಂಡಿದ್ಲು ಒಂದು ಸೈಡಿಗೆ. ಮೊದಲು ನಾವು ಈ ರೂಮಲ್ಲಿ ಮಲ್ಕೊಳ್ತೀವಿ. ನನ್ನ ಅಣ್ಣ ಅತ್ತಿಗೆ, ಎರಡನೇ ಅಣ್ಣ ಅತ್ತಿಗೆ ಎಲ್ಲ ಬಂದರೆ ಇದೇ ರೂಮಲ್ಲಿ ಮಲ್ಗೋದು. ಅದು ಅವಳು ಸಿಂಚನ್ ಮದುವೆದು ಫೋಟೋ, ಅದು ಎಲ್ಲ ಫ್ಯಾಮಿಲಿ ಫೋಟೋ. ಆಮೇಲೆ ಈಗ ಅದೇ ಅಲ್ಲಿಂದ ಸ್ಟ್ರೈಟ್ ಇನ್ನೊಂದು ರೂಮಿಗೆ ಎಂಟ್ರಾಗತ್ತು. ಇಲ್ಲಿ ಅದು ಉದ್ದಕ್ಕೆ ರೂಮ ಇದು ಮನೆ, ಆವಾಗೆಲ್ಲ ಹಾಗೆ ಅಲ್ಲ. ಈಗ ಆಚೀಚೆ ರೂಮು ಕೆಲವುದು. ಈಗ ಇದು ಅಲ್ಲಿ ಇನ್ನೊಂದು ರೂಮಿಗೆ ಬಂತು ಹಾಲಿಂದ ಸ್ಟ್ರೈಟ್ ರೂಮಿಗೆ ಬಂದಾದಮೇಲೆ ಇಲ್ಲಿ ನೋಡಿ ಫೋಟೋಗಳು. ನಂದು ಚಿಕ್ಕಮ್ಮ ಅಂದರು, ಆಚೀಚೆಗೆ ಚಿಕ್ಕಮ್ಮ ಚಿಕ್ಕಪ್ಪ ಅಂದರು, ಈಚೆಗೆ ಅಮ್ಮ ಅಪ್ಪಯ್ಯ ಮಧ್ಯ ಅವರಿಬ್ಬರು ಮೂವರ ಅಕ್ಕ ತಂಗಿದಿತ್ತು, ಇನ್ನೊಬ್ಳದ್ದು ಇಲ್ಲ.
ಇದೇ ರೂಮಲ್ಲಿ ಏಣಿ ಮೆಟ್ಲು ಉಂಟು, ನಾವು ಏಣಿ ಮೆಟ್ಲು ರೂಮ್ ಅಂತ ಹೇಳೋದು ಇದಕ್ಕೆ.
ಅದರ ನೆಕ್ಸ್ಟ್ ಇನ್ನೊಂದು ರೂಮ್ ಇತ್ತು, ಒಂದು ಸಣ್ಣ ರೂಮು ಈಚೆ ಸೈಡ್. ಅದು ಬೆಡ್ರೂಮ್. ನಮ್ಮ ಅಮ್ಮ ಅಪ್ಪಯ್ಯ ಇಲ್ಲಿ ಮನೆ ಆದಾಗದಿಂದ ಅವರು ಇಲ್ಲಿ ಮಲಗ್ತಿದ್ರು. ಆಮೇಲೆ ನಂದು ಎರಡನೇ ಬಾಣಂತನದ್ದು ಇದೇ ರೂಮಲ್ಲಿ, ಅಂದರೆ ಬೆಚ್ಚಗೆ ಇರ್ತದಲ್ಲ ಅಂಥೇಳಿ ಈ ರೂಮಲ್ಲಿ. ಅದಂದರೆ ಜೂನ್ ತಿಂಗಳಲ್ಲಿ ಹೆರಿಗೆ ಆದದ್ದು, ಆವಾಗ ಸ್ವಲ್ಪ ಮಳೆ ಎಲ್ಲ ಇದ್ದಿತ್ತು, ಹಾಗಾಗಿ ಇಲ್ಲಿ ಬೆಚ್ಚಗೆ ಇರ್ತದೆ ಅಂತೇಳಿ ಇಲ್ಲಿ ಇದು ಮಾಡಿದರು.
Last switch, last switch.
ಮತ್ತು ಈಗ ನೋಡಿ ಅಲ್ಲಿ ಇದು ಏಣಿ ಮೆಟ್ಲಲ್ಲಿ ಮೇಲೆ ಹೋಗೋದು ಇದು.
ಎಷ್ಟು ದಿವಸ ಆಯ್ತು ಮೇಲೆ ಹೋಗುದು?
ಹೌದು, ಯಾವಾಗ?
ಇಲ್ಲ ಅಲ್ಲ, ಮದುವೆಗ ಮೊದಲು
ಹ್ಮ್.
ಮಲ್ಗ್ತಿದ್ದದ್ದು ಇದೆ, ಇದೇ ಮಂಚ. ನಾನು ಮಂಚ ಅಲ್ಲ ಅಲ್ಲ, ಅದೊಂದು ಬೆಂಚ್ ಒಟ್ಟು ಮಾಡಿ ಮಂಚ ನಂದು.
ಹ್ಮ್. ಹೌದು, ಅದು ಕೆಳಗುಂಟಲ್ಲ.
ಅದು ನಂದು. ಇವರಿಬ್ರು ಇದ್ರಲ್ಲಿ ಮುರುಳಿ ಮುಖೇಶ.
ಅಣ್ಣಂದ್ರಿಬ್ರು ಮಲಗ್ತಿದ್ದ ಮಂಚ ಇದು.
ಆಮೇಲೆ
ಅದು ತೊಟ್ಲು.
ಹಾ, ಇದು ತೊಟ್ಲು ನೋಡಿ. ಇದು ಸ್ಟ್ಯಾಂಡ್ ಎಲ್ಲ ಉಂಟಲ್ಲ, ಅಲ್ಲೇ ಇತ್ತಲ್ಲ.
ಹೌದು, ಎಲ್ಲ ಉಂಟು, ಎಲ್ಲ ಉಂಟು.
ಈ ತೊಟ್ಲು ನೋಡಿ, ನಾವೆಲ್ಲ ಮಲಗಿ ನಮ್ಮ ಮಕ್ಕಳು ಸಹ ಮಲ್ಕೊಂಡು ಆಟ ಆಡಿದ್ದು ತೊಟ್ಲದು. ಇದು ನೋಡಿ ಒಂದು ಪಾರ್ಟಿಷನ್ ಮಾಡಿದ ಕೋಣೆ. ಇಲ್ಲಿ ಆ್ಯಕ್ಚುಲಿ ಆ ಮಂಚ ಇದ್ದಿತ್ತು. ನಾವು ಮದುವೆಯಾದ ಶುರುವಿಗೆ ನಾನು ನಮ್ಮನೆಯವರು ಇಲ್ಲೇ ಮಲಗ್ತಿತ್ತು. ಇದು ಇನ್ನೊಂದು ಪಾರ್ಟಿಷನ್ ರೂಮಲ್ಲಿ ಇದು ದೇವರ ರೂಮ್ ಮಾಡಿದ್ದಾರೆ. ಇಲ್ಲಿ ಡೈಲಿ ಬಂದು ಮೇಲೆ ಬಂದು ಪೂಜೆ ಮಾಡ್ತಾರೆ. ಅಂದರೆ ಅದು ಸಪ್ರೇಟ್ ಇರ್ತದಲ್ಲ ಮೇಲೆ, ಒಂಥರ ಇದು ಎಂತ ಶುದ್ಧ ಆಗಿ ಇರ್ತದಲ್ಲ, ಅದಕ್ಕೆ ಮೇಲೆ ಇಟ್ಟಿದ್ದಾರೆ. ಆಮೇಲೆ ಇದು ಪೂಜೆಗೆ ಬೇಕಾಗುವಂಥ, ನಾವೇನಾದ್ರು ಫಂಕ್ಷನ್ ಮಾಡಿದರೆ ಎಲ್ಲ ಮತ್ತು ಪೂಜೆಗೆ ಬೇಕಾಗುವಂಥದ್ದೆಲ್ಲ ಐಟಮ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದಾರೆ. ವಿಶೇಷ ಎಲ್ಲ ಇರುವಾಗ ಅದನ್ನು ತಕೊಂಡು ಕೆಳಗೆ ಹೋಗಿ ಎಲ್ಲ ಉಪಯೋಗಿಸ್ಕೊಂಡು ಆಮೇಲೆ ಪುನಃ ತಂದು ಇಲ್ಲಿ ಇಡ್ತಾರೆ. ಇಲ್ಲಿ ಒಂದು ಸಣ್ಣ ಕಿಟಕಿ ಇತ್ತು. ಇಲ್ಲಿಂದ ನೋಡಿದ್ರೆ ನಂಗೆ ಭಾರಿ ಖುಷಿ. ಮೊದಲಿಂದನೂ ಹಾಗೆ ಎಲ್ಲ ಸುತ್ತಲೂ ತೋರುತ್ತೆ ಒಂಥರ. ಅಲ್ಲಿಂದ ಎಲ್ಲ ಕಡೆ ನೋಡ್ತಾ ಇದ್ದರೆ ಟೈಮ್ ಪಾಸ್ ಆಗ್ತಿತ್ತು. ಹಾಗೆ ಈಗ ಕೆಳಗೆ ಹೋಗುವ. ಈಗ ಏಣಿ ಮೆಟ್ಲು ರೂಮ್ ಅಂತ ಹೇಳೋದು ನಾವು ಅದಕ್ಕೆ. ಆ ರೂಮಿಂದ ಸ್ಟ್ರೈಟ್ ಬಂದರೆ ಇನ್ನೊಂದು ಹಾಲ್ ಥರ ಇತ್ತು. ಈ ಹಾಲಲ್ಲಿ ಎರಡು ಕಡೆ ಕವಾಟಿತ್ತು, ಸಣ್ಣ ಸಣ್ಣ ಕವಾಟಿತ್ತು ಮೊದಲೆಲ್ಲ ಆ ಥರ. ಆಮೇಲೆ ಇದು ಒಂದು ಮಂಚ ಇತ್ತು ಅಲ್ಲಿ. ಈಗ ಅಣ್ಣ ಅತ್ತಿಗೆ ಮಲಗ್ತರು, ಮೊದಲು ಅಮ್ಮ ಮಲಗ್ತಿದ್ರು. ಈಗ ಬೆಕ್ಕು ಮಲ್ಕೊಂಡಿತ್ತು ನೋಡಿ ಚಂದ ಮಾಡಿ ಅಲ್ಲಿ. ಅದೇ ಈಗ ಇದು ಅಲ್ಲೊಂದು ಸ್ಟ್ಯಾಂಡ್ ಈಗ ತೋರಿಸ್ತೇನೆ ನೋಡಿ. ಇದು ಸಹ ಹಾಗೆ ಎದುರುಗಡೆ ಒಂದು ಸ್ಟ್ಯಾಂಡ್ ತೋರಿಸಿದ್ದೇನಲ್ಲ, ಅದೇ ಥರ ಇದು ಹಳೇ ಸ್ಟ್ಯಾಂಡ್ ಇದು. ಇದೀಗ ನಮ್ಮದು ಮೇಲೆ ತೋರಿಸಿದ ಫೋಟೋ ನಮ್ಮದು ಅಪ್ಪಯ್ಯನ ಅಮ್ಮನ ಅಮ್ಮ ಕಲ್ಯಾಣಪುರ ಅಜ್ಜಿ ಅಂತ ಹೇಳೋದು. ಇದು ಅಪ್ಪಯ್ಯಂದು ದೊಡ್ಡಮ್ಮ ಮತ್ತು ಅಮ್ಮ, ಅಪ್ಪಯ್ಯಂದು ಅಮ್ಮ, ಇವರಿಬ್ಬರು ಅಜ್ಜಿ ಅಂದ್ರ ಫೋಟೋ. ಇದೊಂದು ಕೃಷ್ಣಂದು ಇದು ಫೋಟೋ. ಇದು ಸಹ ಹಾಗೆ ಎಷ್ಟೋ ವರ್ಷ ಆಯಿತು. ಇದು ನೋಡಿ ಬೆಕ್ಕು ಆರಾಮ್ ಮಲ್ಕೊಂಡಿತ್ತು ಇಲ್ಲಿ ಇದರಲ್ಲಿ ಬೆಚ್ಚಗೆ. ಈಗ ಅಲ್ಲಿಂದ ನಾವು ಪುನಃ ಇನ್ನೊಂದು ಕಡೆ ಸ್ಟ್ರೈಟಾಗಿ ಎಂಟ್ರಿ ಆದರೆ ಡೈನಿಂಗ್ ರೂಮ್ ಇದು. ಡೈನಿಂಗ್ ರೂಮ್ ಪಕ್ಕನೇ ಅಡುಗೆ ಕೋಣೆ ಉಂಟು. ಇದೆಲ್ಲ ನೋಡಿ, ಆವಾಗೆಲ್ಲ ಅದೇ ದೊಡ್ಡ ದೊಡ್ಡ ಪಾತ್ರೆಗಳು ಅದು ಇದೆಲ್ಲ ಜೋಡಿಸಿಡುವುದೇ ಇದೇ ಥರ ಜೋಡಿಸಿಡೋದು. ಅಲ್ಲೇ ಸೈಡಿಗೆ ಒಂದು ಫ್ರಿಜ್ ಇಟ್ಕೊಂಡಿದ್ರು. ಮತ್ತು ಇದೆಲ್ಲ ಪಾತ್ರೆ ಸ್ಟ್ಯಾಂಡ್ ಅದು ಇದೆಲ್ಲ ಜೋಡಿಸಿದ್ರು. ಇದನ್ನು
ಮನೆ ಕಟ್ಟಿ ಆದಮೇಲೆ ಇದು ಆಮೇಲೆ ಆಲ್ಟ್ರೇಷನ್ ಮಾಡಿಸಿದ್ರು, ಅಂದರೆ ಆ ಟೈಲ್ಸ್ ಎಲ್ಲ ಆಮೇಲೆ ಹಾಕಿಸಿದ್ದು. ಇನ್ನೊಂದು ನಾವು ಡೈನಿಂಗ್ ರೂಮ್ ಪಕ್ಕ ಇನ್ನೊಂದು ಸೈಡಿಂದ ಹೋದರೆ ಇನ್ನೊಂದು ಒಳಗೊಳಗೆ ರೂಮು ನೋಡಿ. ಇದೆಲ್ಲ ಮೊದಲು ನಾನು ಮಲ್ಕೊಂಡಿದ್ದಿದೆ, ಯಾರು ಇವನು ದೊಡ್ಡವನದ್ದು ಬಾಣಂತನ ಅದು ಇದೇ ರೂಮಲ್ಲಿ. ಇಲ್ಲೇ ಒಂದು ಏಣಿ ಮೆಟ್ಲಿತ್ತು, ಅಲ್ಲೆಲ್ಲ ಮೇಲೆ ಕಸ ಗಿಸ ಎಲ್ಲ ಕಡ್ಡಿ ಹಾಕಿಟ್ಟಿದ್ರು. ಆಮೇಲೆ ಇದು ಬಾತ್ರೂಮು, ಮೊದಲಿದ್ದ ಕಾಲದ ತೊಟ್ಟಿ ಎಲ್ಲ ಇತ್ತು ನೋಡಿ ಬಾತ್ರೂಮ್. ಇದು ಹಂಡೆ, ಹಂಡೆ ಒಲೆ ಅಂತ ಹೇಳ್ತಾರಲ್ಲ ಅದು. ಆಮೇಲೆ ಈಚಿಂದ ಹೊರಗೆ ಬಂದರೆ ಅದೇ ಪುನಃ ಡೈನಿಂಗ್ ರೂಮ್ ಸಿಗುತ್ತೆ. ಇಲ್ಲಿಂದ ವಾಪಸ್ ನಾವು ಹೊರಗೆ ಬಂದರೆ ಹಿಂದ್ಗಡೆ ಮನೆದು ಹಿಂದ್ಗಡೆ ಇಲ್ಲಿ ಬಟ್ಟೆ ಒಗೆಯೋದು ಕಲ್ಲು ಅದೆಲ್ಲ ಇತ್ತು. ಮೊದಲು ಇಲ್ಲೇ ಬಟ್ಟೆ ಒಗೆಯೋದು, ಆವಾಗೆಲ್ಲ ವಾಷಿಂಗ್ ಮಿಷಿನ್ ಇರಲಿಲ್ಲಲ್ಲ, ಇವಾಗ ಇಲ್ಲಿ ವಾಷಿಂಗ್ ಮಿಷಿನ್ ಉಂಟು. ಆಮೇಲೆ ಇದೊಂದು ಕೊಟ್ಟಿಗೆ, ಮೊದಲು ದನ ಇದ್ದಿತ್ತು ಇಲ್ಲಿ. ಒಂದು ಪಪ್ಪಾಯ ಮರ, ಇದು ಪಪ್ಪಾಯ ಎಲ್ಲ ಆಗಿತ್ತು ನೋಡಿ. ಆಮೇಲೆ ಇದು ಅದೇ ನೋಡಿ ಸ್ಟ್ರೀಟ್ ಆವಾಗದೆಲ್ಲ ಮನೆ. ಇದು ಹಿಂದ್ಗಡೆ ತೋಟ ಎಲ್ಲ ಉಂಟು. ಸ್ವಲ್ಪ ಕಾಫಿ ಹಾಕಿದ್ರು, ನಮ್ಮ ಅಪ್ಪಯ್ಯ ಹಾಕಿದ ಕಾಫಿ ಗಿಡ ಇದು. ಆಮೇಲೆ ಚಿಕ್ಕು ಮರ ಉಂಟು, ಮತ್ತು ಮೆಣಸಿನ ಕಾಳು ಮೆಣಸಿನ ಬಳ್ಳಿ ಉಂಟು, ತೆಂಗಿನ ಮರಗಳು ಉಂಟು, ಮಾವಿನ ಮರ ಉಂಟು, ಎಲ್ಲ ಸುಮಾರೆಲ್ಲ ಇತ್ತು ಇಲ್ಲಿ ಫುಲ್. ಈಗ ಮಳೆ ಒಳಗೆ ಹೋಗ್ಲಿಕ್ಕಾಗೋದಿಲ್ಲ, ಹಾಗಾಗಿ ಇಲ್ಲೇ ಸ್ವಲ್ಪ ತೋರಿಸ್ತಾ ಇದ್ದೆ ನಾನು. ಎಲೆ ಬಳ್ಳಿ ಸಹ ಹಾಕಿದ್ರು ಆಚೆಗೆ. ಅತ್ತಿಗೆ ಕೆಲವುದೆಲ್ಲ ತರಕಾರಿ ಗಿರ್ಕಾರಿ ಹಾಕ್ಕೊಳ್ತಾಳೆ ಕೆಲವೊಮ್ಮೆ. ಆಯಿತು, ಅಮ್ಮನ ಮನೆ ಎಲ್ಲ ತೋರಿಸಿ ಆಯಿತು. ಇದು ಹಿತ್ತಲು ಆಯಿತು, ಇಲ್ಲಿಂದ ಸ್ಟ್ರೈಟ್ ತೋರ್ತಾ ಉಂಟು ನೋಡಿ. ಆಯ್ತು, ಇಲ್ಲಿಗೆ ಎಂಡಾಯಿತು. ನೋಡಿದ್ರಲ್ಲ ಅಮ್ಮನ ಮನೆ, ಇದನ್ನಿನ್ನು ಸೇಲ್ ಮಾಡ್ತಾರೆ, ಅದಕ್ಕೋಸ್ಕರ ವೀಡಿಯೋ ಮಾಡ್ಕೊಂಡದ್ದು, ನೆನಪಿಗಾಗುತ್ತಲ್ಲ ಅಂತ. ಎಲ್ಲರಿಗೂ ಒಳ್ಳೆಯದಾಗಲಿ. ಬಾಯ್, ಸಿ you.